ನಮಸ್ಕಾರ, ಜನಸ್ಪಂದನ ನ್ಯೂಸ್ಗೆ ಸ್ವಾಗತ. ಪ್ರಜಾಪ್ರಭುತ್ವದ ಹಬ್ಬ ಮೇ 7, 2024ರಂದು ನಡೆಯುವ ಚುನಾವಣೆಯಲ್ಲಿ ಭಾಗವಹಿಸಿ ಮತದಾನ ಮಾಡಿ. ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳದಲ್ಲಿ 27/3/2024ರಂದು ಸಂಜೆ 7 ಗಂಟೆಗೆ ನಡೆದ 2024ರ ಲೋಕಸಭಾ ಚುನಾವಣೆಯ ನಿಮಿತ್ತ ಮತದಾನದ ಜಾಗೃತಿ ಅಭಿಯಾನಕ್ಕೆ ಚಾಲನೆ ನೀಡಿ ಅಭಿಯಾನದಲ್ಲಿ ಹೆಜ್ಜೆ ಹಾಕಿದ ಉತ್ತರ ಕನ್ನಡ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದ ಶ್ರೀಮತಿ ಗಂಗೂಬಾಯಿ ಮಾನ್ಕರ್ ಅವರು ಸಾಮಾನ್ಯರ ಜೊತೆ ಸಾಮಾನ್ಯರಾಗಿ ಹಳಿಯಾಳದ ಶಿವಾಜಿ ವೃತ್ತದಿಂದ ಮುಖ್ಯ ಮಾರುಕಟ್ಟೆ ರಸ್ತೆ ಉದ್ದಕ್ಕೂ ಸಂಚರಿಸಿ ಚೆನ್ನಮ್ಮ ವೃತ್ತದಿಂದ ಮರಳಿ ಶಿವಾಜಿ ವೃತ್ತದವರೆಗೆ ಮತದಾನ ಮಾಡಿ ಜಾಗೃತಿ ಅಭಿಯಾನದಲ್ಲಿ ಭಾಗವಹಿಸಿ ಮಹಿಳೆಯರಿಗೆ ಅರಶಿನ ಕುಂಕುಮ ಹಾಗೂ ಆರತಿ ಮಾಡುವ ಮೂಲಕ ಮತದಾನಕ್ಕೆ ತಾವು ಭಾಗವಹಿಸಿ ತಮ್ಮ ಅತ್ಯಮೂಲ್ಯವಾದ ಮತವನ್ನು ಚಲಾಯಿಸುವಂತೆ ಮನವಿ ಮಾಡಿದರು. ಇವರ ಜೊತೆ ಹೆಜ್ಜೆ ಹಾಕಿದ ಚುನಾವಣಾಧಿಕಾರಿ ಸ್ಟೆಲ್ಲಾ ಹಾಗೂ ತಹಸೀಲ್ದಾರ್ RH ಭಗವಾನ್, ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಪರಶುರಾಮ್ ಗಸ್ತೆ, ವಿವಿಧ ಇಲಾಖೆಯ ಅಧಿಕಾರಿ ವರ್ಗದವರು, ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು, ಸಾರ್ವಜನಿಕರು, ಪತ್ರಿಕಾ ಮಾಧ್ಯಮದ ಮಿತ್ರರು ಭಾಗವಹಿಸಿ ಅಭಿಯಾನವನ್ನು ಯಶಸ್ವಿಗೊಳಿಸಿದರು.
ಜಿಲ್ಲಾಧಿಕಾರಿಗಳು ಮೇಡಮ್ರವರಿಗೆ ವೈಯಕ್ತಿಕವಾಗಿ ಸ್ವೀಪ್ ಕಮಿಟಿ ಅಧ್ಯಕ್ಷರಾಗಿ, ತಾಲೂಕು ಆಡಳಿತ ಪರವಾಗಿ, ತಾಲೂಕು ಪಂಚಾಯತ್ ಪರವಾಗಿ, ಪುರಸಭೆ ಪರವಾಗಿ, ತಾಲೂಕಾ ಮಟ್ಟದ ಎಲ್ಲ ಅಧಿಕಾರಿಗಳ ಪರವಾಗಿ, ಸಮಸ್ತ ನಾಗರಿಕರ ಪರವಾಗಿ, ಪತ್ರಕರ್ತರ ಪರವಾಗಿ ಎಲ್ಲರಿಗೂ ಕೂಡ ಮಾನ್ಯರಿಗೆ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಹಾಜರಿರ್ತಕ್ಕಂಥ ಮಾನ್ಯ ARO madam ಅವರು ಕೂಡ ಹಾರ್ದಿಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳಿಗೂ, ಎಲ್ಲ ನಾಗರಿಕ ಬಂಧುಗಳಿಗೂ, ಆಶಾ, ಅಂಗನವಾಡಿ, ವಿವಿಧ ಇಲಾಖೆಗಳ ಅಧಿಕಾರಿ ನೌಕರ ವರ್ಗದವರಿಗೂ, ಆತ್ಮೀಯ ಪತ್ರಕರ್ತ ಮಿತ್ರರಿಗೂ, ಸಕಲರಿಗೂ ಸ್ವಾಗತವನ್ನು ಕೋರುತ್ತಾ ಮಾನ್ಯರು ಒಂದೆರಡು ಮಾತುಗಳನ್ನ ಹೇಳ್ಬೇಕಂತ ಕೇಳ್ತಾ ಇದ್ದೇನೆ.
ಚುನಾವಣೆ ಇದೆ. ಸಾರ್ವಜನಿಕರಲ್ಲಿ, ಹಳಿಯಾಳ ನಗರದ ಸಾರ್ವಜನಿಕರಲ್ಲಿ ನನ್ನ ವಿನಂತಿ ಏನಂದರೆ, ಮೇ 7ರಂದು ಸಂವಿಧಾನದಡಿಯಲ್ಲಿ ನಮಗೆ ನೀಡಿರುವಂತಹ ಪವಿತ್ರ ಹಕ್ಕು ಮತದಾನ, ಅದಕ್ಕೆ ಕಡ್ಡಾಯವಾಗಿ ಪ್ರತಿಯೊಬ್ಬರು ಮೇ 7ರಂದು ಮತಗಟ್ಟೆಗೆ ಬಂದು ಮತ ಚಲಾಯಿಸಬೇಕು ಅನ್ನುವಂತಹ ಒಂದು ಸಂದೇಶವನ್ನು ನಾವೆಲ್ಲರಿಗೆ ಕೊಡ್ತಾ ಇದ್ವಿ.
ನಡೆ, ನಮ್ಮ ನಡೆ.
ನಾವು ಮತ ಚಲಾಯಿಸೋಣ, ರಾಷ್ಟ್ರ ನಿರ್ಮಾಣ ಮಾಡೋಣ.
ನಿರ್ಮಾಣ ಮಾಡೋಣ.
ಮತ ಚಲಾಯಿಸೋಣ,
ನಿರ್ಮಾಣ ಮಾಡೋಣ.
ಮತ ಚಲಾಯಿಸೋಣ,
ರಾಷ್ಟ್ರ ನಿರ್ಮಾಣ ಮಾಡೋಣ.
ಮತ ಚಲಾಯಿಸೋಣ.
ರಾಷ್ಟ್ರ ನಿರ್ಮಾಣ ಮಾಡೋಣ.